ನಾನು ನಮ್ಮ ಅಮ್ಮಂಗೆ, ಅಮ್ಮ ನಂದು ಎಷ್ಟು ಸೇವಿಂಗ್ಸ್ ಇದೆ, ಏನು ಮಕ ನಿನ್ನ ಸೇವಿಂಗ್ಸ್ ಅಂತೇಳಿ ಇಪ್ಪತ್ತೈದು ಸಾವಿರ ಇದೆ ಕೊಡ್ತೀನಿ ಅಂದರು. ಸರಿ ಬಿಡಿ, ಇಪ್ಪತ್ತೈದು ಸಾವಿರಕ್ಕೆ ಸಿನಿಮಾ ಮಾಡ್ತೀನಿ ಅಂತ ಹೋದವ್ ನಾನು. ಚೇಂಬರ್ ಹತ್ರ ಹೋಗಿ ರಿಜಿಸ್ಟರ್ ಮಾಡಿದಾಗ ಎಪ್ಪತ್ತೈದು ಸಾವಿರ ಕಟ್ಟಬೇಕು ಅಂತ.
ಆಯ್ತು.
ಸಿನಿಮಾನೇ ಮೂವತ್ತೈದು ಸಾವಿರ ಮಾಡ್ತೀನಿ, ನಿಮ್ಗೆ ಯಾಕೆ ಎಪ್ಪತ್ತೈದು ಸಾವಿರ ಬಿಡೋಕೆ? ಏ ಇಲ್ಲಾಂದ್ರೆ ನೀನು ಥಿಯೇಟ್ರಲ್ಲೆಲ್ಲ ರಿಲೀಸ್ ಮಾಡೋಕ್ಕಾಗಲ್ಲ ಕಡೆ, ಏ ನಾನು ಥಿಯೇಟ್ರಲ್ಲೇ ಮಾಡಲ್ಲ ಹೋಗ್ರಿ ಅಂತೇಳಿ.
ಜಟ್ಟ ಸಾಕಷ್ಟು ಚರ್ಚೆಗೂ ಬಂತು.
ದೂರದಿಂದ ಅಪ್ಪು ಅವ್ರು ನನ್ನ ನೋಡಿ ಕೈ ಬೀಸಿದ್ರು, ಅಪ್ಕೊಂಡು ಬಾಚ್ ತಪ್ಕೊಂಡು ಬ್ಯೂಟಿಫುಲ್ ಸಿನಿಮಾ ಬ್ಯೂಟಿಫುಲ್ ಸಿನಿಮಾ ಅಂದ್ರು. ನಂಗೆ ಲಿಟ್ರಲಿ ನಂಬಕ್ಕಾಗ್ತಾಯಿಲ್ಲ. ಹೊಸ ಪ್ರೊಡ್ಯೂಸರ್ಸ್ ಬರ್ತಾರೆ, ನಾನು ಅವ್ರಿಗೆ ಕ್ಲಿಯರಾಗಿ ಹೇಳ್ತೀನಿ, ಇದರಿಂದ ಒಂದು ರೂಪಾಯಿ ಬರಲ್ಲ, ಈಗ ಬನ್ನಿ ಮಾತಾಡೋಣ ಅಂತೇಳಿ. ಅಲ್ಲ, ಒನ್ ಆಫ್ the biggest ಸ್ಟಾರೇ ನಮ್ಮನ್ನು ತುಂಬ ಕೆಟ್ಟ ಪಾಠ ಹೇಳ್ಕೊಟ್ಬಿಟ್ರು. ನಮ್ಮನ್ನು ಬಾಗ್ಲ ಹತ್ರ ನಿಲ್ಸಿ ಕಾಯಿಸಿದ್ರೆ ನಾವು ಕಲಿತಿದ್ವಿ. <laughs> ಅವ್ರು ಯಾವಾಗಲೂ ಸಿಕ್ಕರೆ ಕಮಾನ್ ಮ್ಯಾನ್ ಅಂತ ಹೇಳ್ಬಿಟ್ರಲ್ಲ.
ಅಂದ್ಬಿಡೋರು. ಎಸ್ ಸರ್, ವಾಸ್ತವತೆ ವಿಚಾರಗಳೂ ಸಾಕಷ್ಟಿದೆ. ನೀವು ಹೇಳ್ದಂಗೆ ವಾಸ್ತವಕ್ಕೆ ಹಿಡಿದ ಕನ್ನಡಿ ನೀವೆಲ್ಲ ಹೇಳಿದ್ದನ್ನು ಅಕ್ಷರಶಃ ನಿಜ ಆಗ್ತಾ ಇರೋದೇ ಹಾಗೆ ಈಗ ಈಗಿನ ಪ್ರಸ್ತುತ ಇದರಲ್ಲಿ. ಸಿನಿಮಾ ವಿಚಾರಕ್ಕೆ ಬರೋಣ. ನೀವು ರಂಗಭೂಮಿ ಜೊತೆ ಜೊತೆಗೆ ಸಿನಿಮಾ ನಂಟು ಕೂಡ ಬೆಳೆಸ್ಕೊಂಡ್ರೆ, ಅಂದರೆ ನಾಗಾಭರಣ ಅವ್ರ ಜೊತೆಗೆ ಹೋಗ್ತೀರಿ, ಒಂದಿಷ್ಟು ಕಿರುತೆರೆ ಅದು ಸಿನಿಮಾ ಎಲ್ಲ ಮಾಡ್ತೀರಿ. ಸಿನಿಮಾ ಅಂತ ಬಂದಾಗ ನಿಮ್ಗೆ ಅನಿಸಿದ್ದು ಫಸ್ಟು ಸಿನಿಮಾ ನೀವು ಕತೆ ಬರೀತೀರಿ, ಸಿನಿಮಾ ಮಾಡ್ಬೇಕಂತ ಹೋದಾಗ ಆ ಪ್ರಯಾಸ ಹೇಗಿತ್ತು ಅಂತ?
ಏನಾಯಿತು, ಒಂದು ಎರಡು ಮೂರು ಸಿನಿಮಾ ಅಸಿಸ್ಟೆಂಟ್ ಅಸೋಸಿಯೇಟ್ ಆಗೆಲ್ಲ ಮಾಡಿಬಿಟ್ಟಿದ್ದೆ. ಆಮೇಲೆ ನನಗೆ ಬೇಗ ಭರ್ತಿ ಸಿಕ್ಬಿಡ್ತು ಅಂತ ಹೇಳ್ಬೇಕು. ಅಂದರೆ ಏಯ್ ಚೆನ್ನಾಗಿ ಮಾಡ್ತೀಯ ನೀನು ನೋಡ್ಕೊಳ್ಳೋ, ಏಯ್ ಚೆನ್ನಾಗಿ ಮಾಡ್ತೀಯ ನೀನೇನು ನೋಡ್ಕೊಳ್ಳೋ ಅಂಥೇಳಿ.
ಪ್ರಮೋಷನ್. ಹ್ಞೂ ಹ್ಞೂ
ಆಮೇಲೆ ನನಗೆ ಒಂದು ಸಣ್ಣ ಇದಿದೆ, ವರ್ಕಹಾಲಿಕ್ ಕಾಯಿಲೆ ಇದೆ. ಸೊ ಹಾಗಾಗಿ ಏನಾಗುತ್ತೆ, ಸೆಟ್ಟಲ್ಲಿ ಯಾರೋ ನನಗಿಂತ ಹೆಚ್ಚು ಕೆಲಸ ಮಾಡ್ತಿದ್ರೆ ನಂಗೆ ತಡ್ಕೊಳಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಸೊ ಎಲ್ಲ ಕೆಲಸ ಮಾಡಿಬಿಡ್ತಿದ್ದೆ ನಾನು. ಏ ಕಾಸ್ಟ್ಯೂಮನ್ನ ನಾನೇ ನೋಡ್ಕೊತಿದ್ದೆ, ಅದು ನೋಡ್ಕೊತಾ ಇದ್ದೆ. ಹೋಗ್ತಾ ಹೋಗ್ತಾ ಏನಾಯಿತು ಅಂತ ಹೇಳಿದ್ರೆ, ನನಗೆ ಒಂದು ಹಂತದ ತನಕ ನಾನು ಮ್ಯಾನೇಜ್ ಮಾಡೋದು ಕಲ್ತಿದ್ದೀನಿ, ಈಗ ನಾನು ಮಾಡಬೇಕು ಅಂತ ಅನ್ಸ್ತಾ ಹೋಯ್ತು.
ಹ್ಞೂ
ಬಟ್ ನಾನು ಯಾರಿಗೋ ಕತೆ ಹೇಳಿದ್ರು ಕೂಡ ಎಲ್ಲರೂ ಒಂದೇ ಮಾತು ಹೇಳ್ತಿದ್ದು, ಕಮರ್ಷಿಯಲ್ ಯಾವ ಹೀರೋ ಒಪ್ಕೋತಾನೆ, ಇದನ್ನು ಯಾರು ಮಾಡ್ತಾರೆ, ಹಿಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ ಅಂತೆಲ್ಲ ಶುರು ಆಯ್ತು.
ಹ್ಞೂ ಯಾರು ಮಾಡ್ತಾರಪ್ಪ? ಹ್ಞೂ
ನಾನು ಇಲ್ವಲ್ಲ, ಬಾಕಿ ಎಲ್ಲ ಮಾಡ್ತಿದಾರಲ್ಲ, ಏ ಕನ್ನಡದಲ್ಲಿ ಮಾಡೋಕ್ಕಾಗಲ್ಲ ಅಂತ ನಂಗೆ ಇನ್ನೂ ಉರಿತೈತೆ, ಯಾಕೆ ಕನ್ನಡದಲ್ಲಿ ಮಾಡೋಕ್ಕಾಗಲ್ಲ ಇದು ಸರಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಟೈಮ್ ಹಾಗೆ ಇತ್ತು. If you remember, early late nineties to early two thousand till Duniya ಬರೋ ತನಕದ ಒಂದು ಐದಾರು ವರ್ಷದ ಕಾಲಘಟ್ಟ ಇತ್ತಲ್ಲ, ಸ್ವಲ್ಪ ಟ್ರಬಲ್ಸಮ್ ಆಗೇ ಇತ್ತು.
yeah
ಒಂದೇ ಥರನಾದ ಕತೆ, ಒಂದೇ ಥರನಾದ ಮೇಕಿಂಗ್, ಒಂದೇ ಥರನಾದ ಇದು. ಮತ್ತು ಕನ್ನಡ ಸಿನಿಮಾ ಅಂತ ಕೇಳಿದ್ರೆ ಇದು ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತು ರೀಮೇಕಿನ ತುಂಬ ಹಾವಳಿ ಇದ್ದ ಟೈಮಲ್ಲಿ ಇದು ಯಾಕೋ ಇದಾಗ್ತಾ ಇತ್ತು ಅಂತೇಳಿ ಆ ಟೈಮಲ್ಲಿ ನನಗೆ ಹಠಕ್ಕೆ ಬಿದ್ದು ನಾನೇ ಸಿನಿಮಾ ಮಾಡ್ತೀನಿ ಅಂತ ಹೋಗ್ಕೊಂಡು ಬಂದೆ.
ಆಗಲ್ಲ. ಎಸ್, ಹಾವಳಿ ಇತ್ತು. ಹ್ಞೂ
ನನ್ನ ಗೆಳೆಯ ಒಬ್ಬನಿದ್ದ, ನನ್ನ ನಾಟಕಕ್ಕೆ ಎಲ್ಲ ಸ್ವಲ್ಪ ಇಂಬು ಕೊಡ್ತಾ ಇದ್ದ, ಅಂದರೆ ಕಾಲೇಜಲ್ಲಿದ್ದಾಗ, ಅನೂಪ್ ಕಟ್ಟುಕರನ್ ಅಂತ.
ಓಕೆ. ಹ್ಞೂ ಹಾಂ ಹಾಂ ಎಸ್.
ಈಗ ಛೂಮಂತರ್ ಸಿನಿಮಾ ಬಂತು ನೋಡಿ, ಅದರ ಕ್ಯಾಮ್ರಾಮನ್. ಅವನಾಗ ಕ್ಯಾಮ್ರಾ ತಗೊಂಡು ಫೋಟೋ, ಅವನು ನಂತರನೇ ಇದ್ದ, ಓದಲ್ಲ ಗೀದಲ್ಲ, ಬಿ ಕಾಮ್ ಮಾಡ್ತಿದ್ರು, ನಾನೇನೋ ಮಾಡ್ತೀನಿ ಅಂತೇಳಿ ಸಿನಿಮಾಟೋಗ್ರಫಿ ಫೋಟೋಗ್ರಫಿ ಅಂತ ಮಾಡ್ಕೊಂಡು ಫೋಟೋಗ್ರಫಿಲಿ ಅವನು ಎಷ್ಟು ಫೋಟೋಗ್ರಫಿಲಿ ಪಳಗಿದ್ದ ಅಂದರೆ ಆಗಲೇ ಅವನಿಗೆ ಪ್ಯಾರಿಸಿಂದೆಲ್ಲ ಕರೆಸ್ತಾ ಇದ್ರು ಫೋಟೋಗ್ರಫಿ ಮಾಡ್ಸೋಕ್ಕೆ.
ಹ್ಞೂ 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 ಹ್ಞೂ
ಸೊ ಅವನು ಬಂದ್ಕೊಂಡು ಅವನು ನಂಗೆ ಹೇಳ್ದ, ನೋಡೋದು ಎಸ್ ಎಲ್ ಆರ್ ಕ್ಯಾಮ್ರಾ ಬಂದಿದೆ, ಇದರಲ್ಲಿ ರೆಕಾರ್ಡ್ ಆಗುತ್ತೆ, ನನ್ನ ಹತ್ರ ಕ್ಯಾಮ್ರಾ ಇದೆ, ನಿಂಗೆ ಬೇಕಾದ್ರೆ ಕ್ಯಾಮ್ರಾ ಕೊಡ್ತೀನಿ, ಸಿನಿಮಾ ಮಾಡು ಅಂತ ಹೇಳಿದ.
ಹ್ಞೂ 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 ಹ್ಞೂ
ನಾನು ಏನೋ ಇಲ್ಲಾದ್ರೂ ಮಾಡ್ಬೇಕಾದ್ರೆ ಒಂದು ಶಾರ್ಟ್ ಫಿಲ್ಮ್ ಮಾಡೋಣ ಅಂತ ಶುರು ಮಾಡ್ಕೊಂಡೆ.
ಹ್ಞೂ
ಆವಾಗ ಬರೆದಂಥ ಕಥೆನೇ ನವಿಲಾದವರು.
ಹ್ಞೂ
ಬರೆಯೋದು ಬರೆದ್ಬಿಟ್ವಿ.
ಯಾರು ಇದ್ದಾರೆ ಬಜೆಟ್ ಹಾಕೋಕ್ಕೆ? ಅದು ಮತ್ತು ಮುಸ್ಲಿಂ ಕತೆ, ಟೆರರಿಸಮ್ ಕತೆ, ಅದು ಇದು ಕತೆ.
ಹೌದು ಹೌದು.
ನಾನು ನಮ್ಮ ಅಮ್ಮಂಗೆ, ಅಮ್ಮ ನಂದು ಎಷ್ಟು ಸೇವಿಂಗ್ಸ್ ಇದೆ, ಏನು ಮಕ ನಿನ್ನ ಸೇವಿಂಗ್ಸ್ ಅಂತೇಳಿ, ಇಪ್ಪ ಹಾಂ ಇಪ್ಪತ್ತೈದು ಸಾವಿರ ಇದೆ ಕೊಡ್ತೀನಿ ಅಂದರು.
ನೀನು ಭಾರಿ ದುಡ್ಡು ಕೊಟ್ಬಿಟ್ಟಿಯಾ? ಹ್ಞೂ
ಸರಿ ಬಿಡಿ, ಇಪ್ಪತ್ತೈದು ಸಾವಿರಕ್ಕೆ ಸಿನಿಮಾ ಮಾಡ್ತೀನಿ ಅಂತ ಹೋದವ್ ನಾನು.
ಹ್ಞೂ
ಆ ಟೈಮಲ್ಲಿ ಇದು ನನ್ನ ಕಾದಂಬರಿ ಕತೆಗೆ ಸಾವಿಲ್ಲಾಗೆ ಸಾಹಿತ್ಯ ಪರಿಷತ್ ಅವಾರ್ಡ್ ಬಂದು ಹತ್ತು ಸಾವಿರ ಅವಾರ್ಡ್ ಬಂತು.
ಹೌದು, ಅವಾರ್ಡ್ ಬಂದಿತ್ತು.
ಸೊ ಈಗ ನನ್ನ ಹತ್ರ ಬಜೆಟ್ ಮೂವತ್ತೈದು ಸಾವಿರ ಇದೆ ಅಂತ ಆಯಿತು. ಮೂವತ್ತೈದು ಸಾವಿರ ಇಟ್ಕೊಂಡು, ಬಟ್ ಅದೇ ನಾನು ಆಗೆಲ್ಲ ಕಷ್ಟಪಡ್ತಿದ್ನ ನೋಡ್ತಾ ಇದ್ದವರಿದ್ದರು. ನಮ್ಮ ಎಡಿಟರ್ ಇದ್ದರು ಪ್ರಕಾಶ್ ಅವರು, ಆಮೇಲೆ ಅಚ್ಯುತ್ ಸರ್ ಇದ್ದರು, ಆಮೇಲೆ ಎಲ್ಲ ಹುಡುಗರು ನಮ್ಮ ನಾಟಕದ ಹುಡುಗರು ಎಲ್ಲರೂ ಇದ್ದರು.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಎಲ್ಲರೂ ಸೇರಿಸಿ ಇವ್ನು ಹೇಳ್ದೆ, ಕ್ಯಾಮ್ರಾ ನಾನು ಕೊಡ್ತೀನಿ ಕಣೋ ಅಂತ, ಇದಕ್ಕೆ ಲೈಟ್ ಏನು, ಏ ಮನೆ ಲೈಟ್ ಇಟ್ಕೊಂಡೆ ಆಟಾಡೋ ಅಂತ ಹೇಳಿ ಹಾಗೆ ಶುರು ಆಗಿತ್ತು.
ಹ್ಞೂ ಆಟ ಆಡೋಣ. ಹಾಂ,
ಬಟ್ ಅವತ್ತು ಶೂಟಿಂಗ್ ಬರೋಕ್ಕಾಗಿಲ್ಲ. ಆಗ ಝೇವಿಯರ್ ಅಂತ ಅವನ ಅಸಿಸ್ಟೆಂಟ್ ಕಳಿಸ್ದ.
ಹೌದು,
ಸೊ ಅವಾಗ ಮಾಡಿದಂಥ ಸಿನಿಮಾನೇ ನವಿಲಾದವರು ಅಂತ.
ನವಿಲು, ಹೌದು.
ನವಿಲಾದವರು ಮಾಡಿದಾಗ ಅದು ಎಪ್ಪತ್ತೈದು ನಿಮಿಷದ ಮೇಲಾಗಿದ್ದರಿಂದ, ಸಾರಿ ಎಪ್ಪತ್ತು ನಿಮಿಷದ ಮೇಲಾಗಿದ್ದರಿಂದ ಅದು ಫೀಚರೆಟ್ ಅಂತ ಕನ್ಸಿಡರ್ ಆಗುತ್ತೆ.
ಹ್ಞೂ ಸಿನಿಮಾ ಅಂತ ಕನ್ಸಿಡರ್. ಹಾಂ,
ಅದು ಸೆನ್ಸಾರ್ಗೆ ಹೋದಾಗ ಇದು ಫೀಚರೆಟ್ ಆಗುತ್ತೆ, ನೀವು ಸೆನ್ಸಾರ್ ಮಾಡಿ ಅಲ್ಲ ಸೆನ್ಸಾರ್ ಮಾಡ್ಸೋಕ್ಕೆ ಕೊಟ್ಟಿದ್ದೆ ನಾನು, ಬಟ್ ಇದು ಫೀಚರೆಟ್ ಅಂತ ಕನ್ಸಿಡರ್ ಆಗುತ್ತೆ, ನಿಮ್ಮದು ಲೆಂತ್ ಜಾಸ್ತಿ ಇದೆ.
ಸೆನ್ಸರ್ ಮಾಡಿಸ್ಬೇಕು. ಹಾಂ ಹಾಂ ಓಕೆ.
ಸೊ ಹಾಗಾಗಿರೋದ್ರಿಂದ ನೀವು ಕ ರಿಜಿಸ್ಟರ್ ಮಾಡಬೇಕು, ಯಾವುದೇ ಸಿನಿಮಾ ಆಗಲಿ ಅದು ಚೇಂಬರಲ್ಲಿ ರಿಜಿಸ್ಟರ್ ಆಗಬೇಕು ಅಂತ ಕೇಳಿದ್ರು.
ಚೇಂಬರಲ್ಲಿ ರಿಜಿಸ್ಟರ್ ಆಗಬೇಕು. ಹ್ಞೂ
ಸೊ ಆವಾಗ ನಾನು ಚೇಂಬರ್ ಹತ್ರ ಹೋಗಿ ರಿಜಿಸ್ಟರ್ ಮಾಡಿದಾಗ ಅವಾಗ ಅವ್ರಿಗೂ ಏನೇ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡಿಬಿಟ್ಟೆ, ಯಾವನ ನೀನು ಹಾಗೆ ಹಿಂಗೆ ಅಂತೆಲ್ಲ ಬೈದು, ಆಯ್ತು ರಿಜಿಸ್ಟರ್ ಮಾಡಿ ಎಪ್ಪತ್ತೈದು ಸಾವಿರ ಕಟ್ಟಬೇಕು ಅಂತ. ಈಗ ಒಂದೂವರೆ ಆಗಿದೆ, ಎಪ್ಪತ್ತೈದು ಸಾವಿರ ಸಿನಿಮಾನೇ ಮೂವತ್ತೈದು ಸಾವಿರ ಮಾಡಿದ್ವಿ, ನಿಮ್ಗೆ ಯಾಕೆ ಎಪ್ಪತ್ತೈದು ಸಾವಿರ ಬಿಡೋಕೆ?
ಹೋಗಯ್ಯ, ಸಿನಿಮಾಗೆ ಎಷ್ಟಾಯ್ತು? <laughs>
ಏ ಇಲ್ಲಾಂದ್ರೆ ನೀನು ಥಿಯೇಟ್ರಲ್ಲೆಲ್ಲ ರಿಲೀಸ್ ಮಾಡೋಕ್ಕಾಗಲ್ಲ ಕಡೆ, ಏ ನಾನು ಥಿಯೇಟ್ರಲ್ಲೇ ಮಾಡಲ್ಲ ಹೋಗ್ರಿ ಅಂತೇಳಿ ನಾನು ಪಬ್ಲಿಕ್ ಫಸ್ಟು ಪ್ರೆಸ್ನವ್ರಿಗಷ್ಟೇ ತೋರಿಸಿದ್ದೆ ಸಿನಿಮಾ.
ಹ್ಞೂ ಹೌದು.
ಅಲ್ಲಿಂದ ಜರ್ನಿ ಶುರುವಾಯಿತು ಸರ್.
ಹ್ಞೂ
ಬಹುಶಃ ಆವಾಗ ಅದೇ ಹೇಳಿದ್ನಲ್ಲ, ಈಗ ಇಷ್ಟು ಸಿಟ್ಟಿಲ್ಲ ಆದರೆ ಸ್ವಲ್ಪ ಏನೋ ಅಣ್ಣ ನೋಡಿ ಅಣ್ಣ ಅಂತ ಹೇಳ್ಕೊಂಡು ಮಾಡ್ಕೊಂಡಾಗ ಸ್ವಲ್ಪ ಹ್ಞೂ ಕಡೆ ನೀನು ನೀನು ಅಂತ, ಇವಾಗ ಹಾಗಿಲ್ಲ ನಾನು.
ಹ್ಞೂ ಬಂಡತನ ಅವಾಗ. ಏ ಹ್ಞೂ ಹಾಂ,
ಸೊ ಅದು ಸ್ವಲ್ಪ ಇದಾಗಿ ನವಿಲಾದರು ಆಯಿತು.
ಅದೊಂದು ಅಟೆಂಪ್ಟ್ ಮೂವಿ ಅದು ಆ್ಯಕ್ಚುಲಿ ನೀವು ಮಾಡಿದ್ದು.
ಹೌದೌದು
ಯಾಕಂದರೆ ಟೆಕ್ನಿಕಲಿ ತುಂಬ ಅಟೆಂಪ್ಟ್ ಆಗಿತ್ತು ಅದು.
ಹೌದು, first D S L R movie ಅದು.
ಹ್ಞೂ ಹೌದು ಹೌದು,
ರಾಮ್ ಗೋಪಾಲ್ ವರ್ಮ ದೊಂಗಾಲ್ ಮುಟ್ಟ ಮಾಡೋಕ್ಕಿಂತ ಮುಂಚೆ ನಾವು ಕನ್ನಡದಲ್ಲಿ ಮಾಡಿದ್ವಿ ಅದನ್ನು.
ಮುಂಚೆ. ಹ್ಞೂ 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 ಹ್ಞೂ
ಆ ಸಿನಿಮಾ ಅಲ್ಲಿ ಇಲ್ಲಿ ಆಲ್ಮೋಸ್ಟ್ ಅದನ್ನು ಎಲ್ಲರೂ ನನ್ನ ಅತಿ ಹೆಚ್ಚು ನೋಡಿ, ಯಾಕಂದ್ರೆ ಅದು ಕಾಲೇಜ್ಗಳಲ್ಲಿ ಸ್ಕ್ರೀನ್ ಆಯಿತು. ಆಮೇಲೆ ಎಲ್ಲರೂ ಕೊಟ್ಬಿಟ್ಟಿದ್ದೆ ತಗೊಂಡೋಗಿ ಹಂಚಿ ಹಂಚಿ ಅಂತ. ಸೊ ಎಲ್ಲರೂ ತಗೊಂಡೋಗಿ ಕಾಪಿ, ಆಗ C D D V D copy ಮಾಡ್ತಿದ್ರಲ್ಲ, ಕಾಪಿ ಮಾಡಿ ಕೊಡ್ತಾಯಿದ್ರು.
ಹಾಂ, ಹೋಗ್ರಿ. ಹ್ಞೂ ಹ್ಞೂ ಅವು ವ್ಯಾಪಾರೀಕರಣ ಗೊತ್ತಿಲ್ಲ.
ಇಲ್ಲ ಮತ್ತು ಬೇಕಾಗಿರಲಿಲ್ಲ, ಜಸ್ಟ್ ನಾನು ಸಿನಿಮಾ ಮಾಡೋಕ್ಕೆ ಸಾಧ್ಯ, ನಾನು ಇದೇ ಥರದ ಸಿನಿಮಾ ಮಾಡ್ತೀನಿ ಅಂತ ಹೇಳಿದಾಗಿತ್ತು.
ಹ್ಞೂ ಬೇಕಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದರ ಒನ್ ಆಫ್ the ಇದು ಏನಿದು ಒಬ್ಬರ ಮೂಲಕ ಪುನೀತ್ ಅವರಿಗೆ ಸಿಕ್ತದು, ಪುನೀತ್ ರಾಜ್ ಅವರಿಗೆ, ರಾಜ್ಕುಮಾರ್ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಹುಬ್ಬಳ್ಳಿಯಲ್ಲಿ ಮ್ಯಾಚ್ ಆಗ್ತಾಯಿತ್ತು, ಕ್ರಿಕೆಟ್ ಮ್ಯಾಚ್.
ಹೌದು.
ಆವಾಗ ನಾನು ಶಶಾಂಕ್ ಅವ್ರ ಜೊತೆ ಹೋಗಿದ್ದೆ.
ಹ್ಞೂ
ಶಶಾಂಕ್ ಅವರು ಆ ಈ ಮೂವತ್ತೈದು ಸಾವಿರ ಇಲ್ಲಿ ಖರ್ಚು ಮಾಡಿದ್ನಲ್ಲ, ಅದರ ಸ್ಕ್ರೀನಿಂಗ್ ಮಾಡ್ಸೋಕ್ಕೂ ನನ್ನ ಹತ್ರ ಕಾಸಿರಲಿಲ್ಲ, ಸ್ಕ್ರೀನಿಂಗ್ ಮಾಡಿಸ್ಬೇಕು ಅಂತ.
ಹ್ಞೂ ಹ್ಞೂ
ಆಗ ಉದಯ್ ಮೆಹ್ತಾ ಅವ್ರು ಕಾಸು ಕೊಟ್ಟರು, ಏ ಅಡ್ವಾನ್ಸ್ ಅಂತ ಇಟ್ಕೊಳ್ರಿ ಹೋಗ್ರಿ, ನೀವು ನೆಕ್ಸ್ಟ್ ಸಿನಿಮಾ ಮಾಡ್ತೀರಿ ಅಡ್ವಾನ್ಸ್ ಅಂತ, ಅಡ್ವಾನ್ಸ್ ಇನ್ನೂ ಇದೆ ಸಿನಿಮಾ ಮಾಡ್ಬೇಕು ನಾವು.
ಹ್ಞೂ ಓ, ನೆಕ್ಸ್ಟ್ ಸಿನಿಮಾ ಮಾಡೋಣ. ಹ್ಞೂ
ಸೊ ಉದಯ್ ಮೆಹ್ತಾ ಅವ್ರು ಕಾಸು ಕೊಟ್ಟಕ್ಕೆ ಅದು ಇದಾಯಿತು, ಸಿನಿಮಾ ಸ್ಕ್ರೀನಿಂಗ್ ಆಯಿತು ಸರ್.
ಸ್ಕ್ರೀನಿಂಗ್ ಆಯ್ತದು. ಹ್ಞೂ
ಸೊ ಅದು ಚೆನ್ನಾಗಾಯಿತು.
ಹ್ಞೂ
ಅಲ್ಲಿಂದ ಪ್ರೆಸ್ ಅವ್ರಿಗೆ ಫಸ್ಟ್ ನಾನು ಪರಿಚಯ ಆದ್ರಿಂದ ಎಲ್ಲ ಪ್ರೆಸ್ನವರು ಆಗ ತುಂಬ, ನಾನು ಯಾರು ಅಂತ ಗೊತ್ತಿಲ್ಲದೆ ಇದ್ದರು, ಇಂಥ ಹುಡುಗ ಬರ್ತಿದ್ದಾನೆ, ತುಂಬ ಒಳ್ಳೆ ಸಿನಿಮಾ ಮಾಡಿದ್ದಾನೆ ಅಂತ ಎಲ್ಲ ಪೇಪರು ಟಿ ವಿಯಲ್ಲಿ ಅದ್ರ ಬಗ್ಗೆ ಕವರಿಂಗ್ ಆಯಿತು.
ಹ್ಞೂ ಸಪೋರ್ಟ್. ಹೌದು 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 ಹೌದು.
ಅದಾದ ನಂತರ ಅದೇ ಅದೇ ಹೇಳ್ದಂಗೆ ಆ ಟೆ ಕ್ರಿಕೆಟ್ ಮ್ಯಾಚ್ ನೋಡೋಕ್ಕೆ ಹೋದಾಗ ಅಲ್ಲಿ ದೂರದಿಂದ ಅಪ್ಪು ಅವ್ರು ನನ್ನ ನೋಡಿ ಕೈ ಬೀಸಿದ್ರು. ನಾನು ನೋಡ್ಕೊಂಡು ಯಾರು ಕೈ ಬೀಸ್ತವ್ರೆ ಅಂತ ನೋಡಿ, hey come on man come on man ಅಂತ ಹೇಳಿದ್ರು.
ಹ್ಞೂ ಯಾರೋ ಬೇರೆ
ನಾನು ಸರ್ ಅಂತ ಹತ್ರ ಹೋದರೆ ಅಪ್ಕೊಂಡು ಬಾಚ್ ತಪ್ಕೊಂಡು ಬ್ಯೂಟಿಫುಲ್ ಸಿನಿಮಾ ಬ್ಯೂಟಿಫುಲ್ ಸಿನಿಮಾ ಅಂದ್ರು.
ಹ್ಞೂ ಹ್ಞೂ
ನಂಗೆ ಲಿಟ್ರಲಿ ನಂಬಕ್ಕಾಗ್ತಾಯಿಲ್ಲ, ಏನೋ ಈಗೇನೋ ಕಾಮಿಡಿ ಶೋ ಥರ ಬಂದ್ಕೊಂಡು ಹಾಗೆ ಬಕ್ರಾ ಬಕ್ರಾ ಆದರೆ ಅಂತ ಹೇಳ್ತೀರ ಅಂತೇಳಿ.
ಹ್ಞೂ ಹ್ಞೂ ಏನೋ ಆಗ್ತಾ ಇದೆ. ಹ್ಞೂ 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 ಫ್ರ್ಯಾಂಕ್ ಮಾಡ್ತವ್ರೆ.
ಸರ್ ಹಾಂ sir thank you sir thank you sir ಏನು ಹೇಳೋಕ್ಕಾಗತ್ತೆ, thank you sir thank you sir beautiful movie ಹಾಗೆ ಹೇಗೆ ಅಂತ.
ಹ್ಞೂ
ಅಲ್ಲಿ ನನಗೆ ಅವರ ಆಗಿನ ಮ್ಯಾನೇಜರ್ ಆಗಿದ್ದಂತಹ ಶರತ್ ರಾಜ್ಕುಮಾರ್ ಅವರು ಸಿಕ್ಕಿದರು.
ಪರಿಚಯ ಆಯಿತು. ಹ್ಞೂ ಹ್ಞೂ
ಅಲ್ಲಿಂದ ಜರ್ನಿ ಶುರು ಆಯಿತು. ಆ ಮಧ್ಯದಲ್ಲಿ ಏನಾಯಿತು, ಅದ್ವೈತ ಅಂತ ಒಂದು ಸಿನಿಮಾ ಶುರು ಆಯಿತು, ಎನ್ ಎಂ ಸುರೇಶ್ ಅವರು, ಅಜಯ್ ರಾವ್ ಅವರದ್ದು.
ಹೌದು. ಹ್ಞೂ ಹೌದು
ಸೊ ಅದು ಸ್ವಲ್ಪ ಡಿಲೇ ಆಗ್ತಾಯಿತ್ತು.
ಹೌದು ಹೌದು
ಇವ್ರು ಸಿಕ್ಕಿದ ಮೇಲೆ ನನಗೆ ಅರ್ಜೆಂಟ್ ಅಂದರೆ ಒಂದು ಸಿನಿಮಾ ಮಾಡೋಣ, ಹಿಂಗೆ ಒಂದು ಟೈಟ್ ಬಜೆಟಲ್ಲಿ ಮಾಡಬೇಕು, ಬಟ್ ಕಾನ್ಸೆಪ್ಟ್ ರಿಚ್ ಆಗಿರಬೇಕು ಅಂತ. ಸೊ ನಾನು ಕೇಳಬೇಕಂತಲೇ ಇದು ಕಾನ್ಸೆಪ್ಟ್ ರಿಚ್ ಆಗಿರಬೇಕು. ಅದು ಜಟ್ಟ ಶುರುವಾಯಿತು.
ಆವಾಗಲೇ ಜಟ್ಟ ಆಗಿತ್ತು. ಹ್ಞೂ
ಜಟ್ಟಾಗಿ one thing led to one another. ನಾನು Jatta was the first film that got released. ನಾವೆಲ್ಲಾದರೂ release ಮಾಡೋಕ್ಕಾಗಿಲ್ಲ, ಅದ್ವೈತ ಡಿಲೇ ಆಯಿತು, ರಿಲೀಸ್ ಆಗಿಲ್ಲ.
ಡಿಲೇ ಆಯಿತು. ಇದು ಫಸ್ಟ್ ಅಂತ.
ಸೊ ಜಟ್ಟ ನನ್ನ ಮೊದಲ ಬಿಡುಗಡೆಯಾದ ಸಿನಿಮಾ ಆಯಿತು.
ಹ್ಞೂ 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 ಜಟ್ಟ ಸಾಕಷ್ಟು ಚರ್ಚೆಗೂ ಬಂತು. ಆಮೇಲೆ ಒಳ್ಳೆಯ ಕಾನ್ಸೆಪ್ಟ್ನ ಸಿನಿಮಾ ಅಂತ ಅನ್ಸ್ಕೊಳ್ತು, ಪ್ರಶಸ್ತಿಗಳನ್ನು ಕೂಡ ಮುಡಿಗೇರಿಸ್ಕೊಳ್ತು. ಅವಾಗ ಗಿರಿರಾಜಿಗೆ ಅನಿಸ್ತಾ ನಾನು ಇಂಡಸ್ಟ್ರಿಯಲ್ಲಿ ಸಸ್ಟೈನ್ ಆಗಬಲ್ಲೆ ಅಂತ?
ನನಗೆ ಈಗಲೂ ಗೊತ್ತಿಲ್ಲ ಸರ್ ಅದು ಪ್ರಶ್ನೆ ಏನು, ಅರ್ಥ ಏನು ಅಂತೇಳಿ.
<laughs> ಅಂದರೆ ಗಟ್ಟಿ ನೆಲೆ ಅನ್ನೋ ಥರದ್ದಿರುತ್ತೆ.
ಯಾಕಂದರೆ ಅಕಸ್ಮಾತ್ ನಿಮ್ಮ ಸಿನಿಮಾ ಹಾಗೆ ಆ ರೀತಿ ಡೌ ಓ ಆಗಿದ್ದೀನಿ ಅಂತ ಬಂದಾಗೆಲ್ಲ ಒಂದ್ಸಲ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊತೀನಿ.
<laughs> ಹ್ಞೂ
ಸೊ ಆಗ ಆ ನೆಕ್ಸ್ಟಲ್ಲಿ ನೋಡ್ರೆ ಇದಾಗ್ತಾಯಿತ್ತು. ಬಟ್ ಒಂದು ಏನಾಗಿತ್ತು ಅಂತ ಹೇಳಿದ್ರೆ, ಆಗ ನಾವು ಅಂದ್ಕೊಂಡಿರೋ ಸಿನಿಮಾ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಏನಿತ್ತು ಮಾಡಿದ್ವಿ.
ಹ್ಞೂ ಇತ್ತು. ಹ್ಞೂ ಹ್ಞೂ
ಈಗ ನೋಡಿದ್ರೆ ಅಯ್ಯೋ ಇನ್ನೂ ಅದು ಮಾಡಬೇಕಿತ್ತು, ಆವಾಗಲೂ ಇರುತ್ತೆ. ನಾನು ಒಂದು ಸಲ ಎಡಿಟ್ ಮಾಡಿ ನನಗೆ ಜನರ ಜೊತೆ ಸಿನಿಮಾ ನೋಡೋಕ್ಕಾಗಲ್ಲ, ಯಾಕಂದ್ರೆ ನನ್ನ ಸಿನಿಮಾ ಬರೀ ಫ್ಲಾಸೇ ಕಾಣಿಸ್ತಿರತ್ತೆ ನನಗೆ.
ಹ್ಞೂ <laughs>
ಅಯ್ಯೋ ಈ ಶಾರ್ಟಿಂಗ್ ಕಟ್ಟಾಗಿಲ್ಲ, ಯಾರಾದ್ರೂ ಏನು ಅನ್ಕೋತಾರೋ ಅಂತೇಳಿ ನಾನು ಇವತ್ತು ತನಕ ಜನರ ಜೊತೆ ಸಿನಿಮಾ ನೋಡೋಕ್ಕಾಗಲ್ಲ.
ಅನ್ಕೋತಾರ ಅಂತ.
ಒಂದು ಸಲ ಕೊಟ್ಟು ಸೆನ್ಸರ್ ಆದಮೇಲೆ ಕೊಟ್ಬಿಡೋಣ, I want to forget it ಅನ್ನೋ ರೀತಿಯಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಸೊ ಆ ಖುಷಿಗೆ ಮಾಡ್ತಾ ಹೋದ್ವಿ.
ಹ್ಞೂ
ಎಲ್ಲೋ ಒಂದು ಕಡೆ ವ್ಯಾಪಾರೀಕರಣ ಆಗಿರಲಿ ಅಥವಾ ಏನಂತ ಹೇಳೋದು, ಬದುಕುವ ಕಲೆ ಅಂತ ಏನು ಹೇಳ್ತೀವಿ, ಅದು ಎಲ್ಲೋ ಕಲಿಯೋದರಲ್ಲಿ ಕಡಿಮೆ ಆಗಿಬಿಟ್ವಿ
ಹ್ಞೂ ಬಹುಶಃ ನಿಮಗೆ ಆ ಕಲೆ ಇಲ್ಲ ಅಂದಿದ್ದಕ್ಕೆ ಇವಾಗ ಇನ್ನೂ ಬೆರಳೆಣಿಕೆ ಸಿನಿಮಾಗಳಲ್ಲೇ ಇದ್ದೀರಿ.
ಇರ್ಬೋದು. ಹೌದು, ಬೆರಳೆಣಿಕೆ ಸಿನಿಮಾ.
ಇಲ್ಲ ಅಂದಿದ್ರೆ ವರ್ಷಕ್ಕೆ ನಾಲ್ಕು ನಾಲ್ಕು ಸಿನಿಮಾ ಆಗ್ತಾ ಇದ್ವು ಅಂತ.
I am not ಇದ ಏನಂದು ಇನ್ನೂ ನಾವು ಸಿಂಪಲ್ ಆಗಿ ಮೊನ್ನೆ ಅಷ್ಟೇ ಒಬ್ರು ಅದೇ ಬೈತಾಯಿದ್ರು ನನ್ನ ಹತ್ರ.
ಹ್ಞೂ
ಏನೋ ಎಷ್ಟೋ ಸಲ ಏನಾಗುತ್ತೆ ಅಂದರೆ ಹೊಸ ಪ್ರೊಡ್ಯೂಸರ್ಸ್ ಬರ್ತಾರೆ, ನಾನು ಅವ್ರಿಗೆ ಕ್ಲಿಯರಾಗಿ ಹೇಳ್ತೀನಿ, ಇದರಿಂದ ಒಂದು ರೂಪಾಯಿಯೂ ಬರಲ್ಲ, ಈಗ ಬನ್ನಿ ಮಾತಾಡೋಣ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾನು ನೋಡಿಬಿಟ್ಟಿದ್ದೀನಿ ಸರ್, ಎರಡು ಕೋಟಿ ಅಂತ ಹೇಳೋದು, ಆರೇಳು ಕೋಟಿ ಅಂತ ಸಿನಿಮಾ ಮಾಡಿಸ್ಬಿಡೋದು, ಎಲ್ಲಿಂದ ತರ್ತಾರೆ?
ಹ್ಞೂ ಪ್ರೊಜೆಕ್ಟ್ ಮಾಡೋದು.
ಈಗ ನಿಮ್ಮ ಇದಕ್ಕೂ ಅದು Can you hold it ಅನ್ನೋದು ಇಂಪಾರ್ಟೆಂಟ್ ಆಗ್ತಿರತ್ತೆ.
ಕರೆಕ್ಟ್ ಕರೆಕ್ಟ್, ನಿಜ. ಹೌದು. ಹ್ಞೂ ಹ್ಞೂ
ನಾನು ಟಚ್ ವುಡ್ ಇವತ್ತು ತನಕ ಒಂದು ಹೆಮ್ಮೆಯಿಂದ ಹೇಳ್ಕೋಬೇಕು ಅಂದರೆ ಯಾವ ಬಜೆಟ್ ನಾನು ಹೇಳಿದ್ನೋ ನನ್ನ ಕಡೆಯಿಂದ ನಾನು ಆ ಬಜೆಟೆಲ್ಲ ಮುಗಿಸ್ಲಿಕ್ಕೆ ಪ್ರಯತ್ನಿಸಿದ್ದೀನಿ.
ಹ್ಞೂ ಹ್ಞೂ ಗುಡ್.
ನಂದು ಒಂದೇ ಒಂದು ಈಗ ಅದು ರಾಮರಸ ನನ್ನ ಕೈಯಿಂದ ಆಗಿದ್ದ ಬಜೆಟ್ ಇದೆಲ್ಲ, ಅದು ಗುರುದೇಶ್ ಪಾಂಡೆ ಅವರ ವಿಷನ್ ಇದ್ದಿದ್ದರಿಂದ ಅದು ಸ್ವಲ್ಪ ಪ್ರಾಜೆಕ್ಟ್ ಬಿಗ್ ಆಗಿ ಬ್ಯಾಂಗ್ ಆಗ್ತಾ ಇರೋದು ಇದಾಗಿದೆ.
ಪ್ರಾಜೆ ಪ್ರಾಜೆಕ್ಟ್ ಬಿಗ್ ಆಯಿತು. ಬಿಗ್ ಬ್ಯಾ ಹ್ಞೂ
ಬಟ್ ಯಾವುದೇ ಹಿಂದಿನ ಪ್ರಾಜೆಕ್ಟ್ ಇದ್ದರೆ ಆ ಬಜೆಟಿಗೆ ಮುಗಿಸಿದ್ವಿ. ಅದಕ್ಕೋಸ್ಕರ ಒಂದಷ್ಟು ರಿಟರ್ನ್ಗಳನ್ನೆಲ್ಲ ಸೇಫಾಗಿ ನಾವು ಕಾಸು ಕಳ್ಕೊಳ್ಳದೆ ಆಗಿರುವಂತಹ ಒಂದು ಸಾಧನೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಉಳಿದ ಟೈಮಲ್ಲಿ ಏನಾಗುತ್ತೆ, ನಾವು ಎದುರುಗಡೆ ಇರೋರು ಹೆಂಗಾದರೂ ಪ್ರಾಜೆಕ್ಟ್ ಆಗಲಿ ಅಂತ ಹೇಳಿ ಎಷ್ಟೋ ಸಲ ಸುಳ್ಳು ಹೇಳೋಕ್ಕೆ ಶುರು ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನನಗೆ ಆ ಭಯ ಇದೆ, ಅಂದರೆ ಇನ್ನೂ ಆ ಒಂದು ಭಯ ಇದೆ, ಮಹಾದೇವ್ ಮಲ್ಲನ ಮಗ ಸುಳ್ಳು ಹೇಳ್ಬಿಟ್ಟ ಅಂತ ಆಗಬಾರ್ದು ಅಂತೇಳಿ.
ಹ್ಞೂ ಕರೆಕ್ಟ್.
ನಮ್ಮಪ್ಪ ಕೊನೆ ತನಕ ಏನಿಲ್ಲಾದರೂ ಮೋಸ ಮಾಡಿಲ್ಲ ಮಹಾದೇವ್ ಮಲ್ಲನ ಮಗ ಅಂತ ಹೇಳ್ಕೊಂಡು ಅದು ಆಗಬಾರ್ದು ಅಂತ ಕಾರಣಕ್ಕೆ ನಡ್ಕೊಂಡು ಹೋಗ್ತಾ ಇದೆ.
ಓ ಹ್ಞೂ ಕರೆಕ್ಟ್ ಕರೆಕ್ಟ್.
ಸೊ ಹಂಗಾಗಿ
ಅಲ್ಲ, ಇಂಡಸ್ಟ್ರಿನೇ ಹಾಗೆ ಆಗ್ಬಿಟ್ಟಿದೆ. ನೀವು ಹೇಳಿದ್ದು ವಾ ಕರೆಕ್ಟ್, ಅದು ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಯಾಕಂದರೆ ಹೇಳೋದೊಂದು ಮಾಡೋದೊಂದು ಆಗ್ತದೆ. ಹಂಗಾಗಿ ಸಿನಿಮಾ ಇರಲ್ಲ.
ಆ್ಯಂಡ್ ಎಷ್ಟೋ ಸಲ ಅದು ನಮ್ಮ ಕೈಯಲ್ಲಿ ಇರಲ್ಲ, ನಾನು ಒಪ್ಕೋತೀನಿ.
ಹಾಂ
But if you carefully plan ಅಲ್ವಾ, ಅದು ಆಗುತ್ತೆ.
ಹ್ಞೂ ಹ್ಞೂ ಅದ ನೀವು ಯಾವಾಗ ಪೆನ್ ಹಿಡಿತೀರ ಅವಾಗಲೇ ಗೊತ್ತಿರುತ್ತಲ್ಲ ಬಜೆಟ್, ಅವಾಗಲೇ ಡಿಸೈಡ್ ಮಾಡ್ಬೇಕು ಆ್ಯಕ್ಚುಲಿ.
ಸರ್ ಆಗ್ತಿರತ್ತೆ, ಹೋಗ್ತಾ ಹೋಗ್ತಾ ಗೊತ್ತಾಗ್ತಿರತ್ತೆ ನಮಗೆ.
ಹಾಂ ಹಾಂ
ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಷ್ಟು ಜಾಸ್ತಿ ಆಯ್ತು ಅವೆಲ್ಲ ಸುಳ್ಳದು.
ಹ್ಞೂ ಹ್ಞೂ ಹ್ಞೂ
ಅಂಟಿಲ್ ಅಂಡ್ ಅನ್ಲೆಸ್ ನಿಮ್ಮ ಒರಿಜಿನಲ್ ಐಡಿಯಾ ಆಮೇಲೆ ಅದರ ಮಾರ್ಕೆಟಿಂಗ್ ರಿಕ್ವೈರ್ಮೆಂಟಿಗೆ ನೀವೇನೋ, ಬಟ್ ಅದು ಆಗಲೂ ಕೂಡ ಏನಾಗಬೇಕು ಅಂದರೆ produce it should be producers decision ಅಂತ ನಾನು ಹೇಳೋದು.
ಹ್ಞೂ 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 ಹ್ಞೂ
ನಿರ್ಮಾಪಕರಿಗೆ ಇಲ್ಲ ರೀ ಬೇಕ್ರಿ, ಇನ್ನೊಂದು ದೊಡ್ಡ ಆ ಡ್ಯಾನ್ಸಿಗೆ ನನಗೆ ನೋರಾ ಫತೇಹಿನೇ ಕರ್ಕೊಬಿಡ್ರಿ ಅಂತ ಹೇಳಿದಾಗ ಆಗ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ಬರೀ ಆರ್ಟಿಸ್ಟ್ ಪೇಮೆಂಟ್ ಬರಲ್ವಲ್ಲ, ಅವ್ರವ್ರು ಬಂದಾಗ ಅದು ಸೆಟ್ಟು ಹತ್ತು ಇಪ್ಪತ್ತರಲ್ಲಿರೋ ಸೆಟ್ಟು ಐವ ನೂರು ನೂರು ಇಂಟು ನೂರು ಅಡಿ ಇದಕ್ಕೆ ಏರ್ಬಿಡುತ್ತೆ.
ಹ್ಞೂ ಹ್ಞೂ
ಸ ಸೊ ಅದೆಲ್ಲ ಆಗಿರೋದ್ರಿಂದ ಅದು ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಈ ಎಲ್ಲ ಕಾರಣಗಳಿಂದ ಏನಾಗಿತ್ತು ಎಲ್ಲ ಆಮೇಲೆ ಹಿ ಏನದು ನಾಯಕ ನಟರುಗಳ ಜೊತೆನೂ ಅದು ಒಂದು ಬೇರೆ ರೀತಿಯ ಸಂಬಂಧ ಇರಬೇಕು ಅನ್ನೋದೆಲ್ಲ ಹೇಳ್ತಾರೆ, ನನಗೆ ಗೊತ್ತಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಯಾಕಂದ್ರೆ ನನಗೇನಾಗಿತ್ತು ಅಂತ ಹೇಳಿ ಯಾವಾಗಾದರೂ ಅಪ್ಪು ಸರ್ ಕರೆದ್ರು ನನಗೆ ಸಿಗ್ತಾ ಇದ್ರಲ್ಲ, ಒನ್ ಆಫ್ the biggest ಸ್ಟಾರೇ ನಮ್ಮನ್ನು ತುಂಬ ಕೆಟ್ಟ ಪಾಠ ಹೇಳ್ಕೊಟ್ಬಿಟ್ರು.
ಹ್ಞೂ correct. ಆತ್ಮೀಯ
ನಮ್ಮನ್ನು ಬಾಗ್ಲ ಹತ್ರ ನಿಲ್ಸಿ ಕಾಯಿಸಿದ್ರೆ ನಾವು ಕಲಿತಿದ್ವಿ. ಅವ್ರು ಯಾವಾಗಲೇ ಸಿಕ್ಕರೆ ಕಮಾನ್ ಮ್ಯಾನ್ ಅಂತ ಹೇಳ್ಬಿಟ್ರಲ್ಲ, ಹ್ಞೂ ಅಂತ ಹೇಳ್ಕೊಂಡು ನಾವು ಇದ್ಬಿಟ್ವಿ.
<laughs> ಅಂದ್ಬಿಡೋರು. ಅದೇ ಅದು ನಿಮಗೆ ಹಾಂ
ಸೊ ಹಂಗಾಗಿ ಅವರು ಅವ್ರು ಮಿಸ್ ಮಾಡ್ಕೋತೀನಿ ತುಂಬ.
ನಿಜ
ಯಾಕಂದರೆ ಇನ್ನೊಂದು ಪ್ರಾಜೆಕ್ಟ್ ಬಹುಶಃ ಎವ್ರಿಥಿಂಗ್ ನಾನು ಅವ್ರಿಗೆ ತುಂಬ ಕನಕದಾಸನ್ ಮಾಡೋಣ ಅಂತ ನನಗೆ ತುಂಬ ಆಸೆ ಇತ್ತು.
ಮಾತುಕತೆ ಆಗಿದೆ. ಹ್ಞೂ ಹ್ಞೂ
ಅವ್ರಿಗೆ ಸುಮ್ಮನೆ ರೀ ಅಪ್ಪಾಜಿ ಮಾಡೋ, ಇಲ್ಲ ಸರ್ ಇದು ಕಂಪ್ಲೀಟ್ ಬೇರೆ ಕ್ಯಾರೆಕ್ಟ್ರು, ಒಬ್ಬ ಕುರುಬರ ನಾಯಕ ಲೀಡ್ರಾಗಿ ಕೊನೆಗೆ ಒಬ್ಬ ಭಕ್ತನಾಗೋದಿದೆಯಲ್ಲ ಅದು ಬೇರೆ ಥರದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಅದನ್ನು ಮ್ಯಾಜಿಕ್ ಥರ ಟ್ರೀಟ್ ಮಾಡಿ ಅವ್ನಿಗೆ ತುಂಬ ನೋವಾಗ್ತಾ ಇತ್ತು. ಆಗ ದೇವರು ನನ್ನಲ್ಲಿ ಶರಣ, ಈ ಮಿಷನರಿ ಕೆಲಸಗಳೆಲ್ಲ ಇರ್ತಾವಲ್ಲ, ತುಂಬ ನೋವಾಗ್ತದೆ, ಜೀಸಸ್ ಕಾಣಿಸ್ಕೊಬಿಟ್ಟಾಗ ನಾನು ಜೀಸಸ್ನ ಒಪ್ಕೊಬಿಟ್ಟೆ ಅಂತ ಆ ರೀತಿ ಒಂದು ಮಿಷನರಿ ಕತೆ ಕಟ್ಟಿದ್ದಾರೆ. ಅದು ಹಂಗಾಗಿಲ್ಲ, ಅದು ಅದು ಬೇರೆ ಬೇರೆ ಥರನಾದ ಕತೆ.
ಹ್ಞೂ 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 ಹ್ಞೂ
ಆ್ಯಂಡ್ ಇವನು ಜನಪದ ಹಾಡ್ತಿದ್ದವರು ಅದನ್ನು ಒಂದು ಕನ್ನಡ ಪ ಶಾಸ್ತ್ರೀಯ ಸಂಗೀತದ ಒಳಗಡೆ ಬಂದ್ಕೊಂಡು ಅಲ್ಲಿ ನಡೆದಂತಹ ಒಂದು ತುಮುಲಗಳೆಲ್ಲ ಇದೆಯಲ್ಲ, ಒಂಥರ ಬೇರೆ ಥರದ್ದೇ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೊಂದು ಹಿಸ್ಟಾರಿಕಲ್ ಆ್ಯಂಡ್ ಬೇರೆ ಆಯಾಮಗಳನ್ನು ಇದು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅವರು ಡಿಲೇ ಮಾಡ್ತಾಯಿದ್ರು, ಎರಡು ಮೂರು ಸಲ ಮೀಟಿಂಗ್ ಆದಾಗಲೂ ಡಿಲೇ ಮಾಡ್ತಾಯಿದ್ರು. ಅಂದರೆ ಎಲ್ಲ ಕೇಳ್ತಿದ್ರು, ಹತ್ತತ್ರ ಒಂದೊಂದು ತಾಸು ಚರ್ಚೆ ನಡೀತಿತ್ತು.
ಹ್ಞೂ
ಬಟ್ ಅವರಿಗೆ ಅಪ್ಪಾಜಿ ಮಾಡಿರೋ ಕ್ಯಾರೆಕ್ಟ್ರು ಅಪ್ಪಾಜಿ ಮಾಡಿ ನಾನು ಮಾಡಿ ಸರ್ ಮಾಡಿ ಸರ್ ಮಾಡಿ ಸರ್ ಅಂತ ಹೇಳ್ತಾಯಿದ್ರು.
ಬೇಡ. ಹ್ಞೂ
ಕೊನೆಯ ಫೈನಲ್ ಏನು ಬಂತು ಅಂತ, ಸರ್ ನಾನು ಕೆಲಸ ಮಾಡ್ತೀನಿ, ನಾನು ಇದನ್ನು ನಾಟಕ ಮಾಡ್ತೀನಿ, ನೀವು ನಾಟಕ ನೋಡಿ, ನಿಮ್ಗೆ ನಾಟಕ ಕನ್ವಿನ್ಸ್ ಆಗಿಲ್ವಾ ಬಿಟ್ಟರೆ ಬಿಡಿ, ನಾನು ನಾಟಕ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ ಹ್ಞೂ ಆಮೇಲೆ ಹ್ಞೂ ಹ್ಞೂ
ಅವ್ರು ನಕ್ಕೊಂಡು ಅವ್ರು ಓಕೆ ಫೈನ್, ಕೋವಿಡ್ ಎಲ್ಲ ಇತ್ತಲ್ಲ, ಜಿ ಎಮ್ಸ್ ಎಲ್ಲ ಮುಗಿಲಿ ನಾವು ನೋಡೋಣ ಅಂತಿದ್ರು.
ಹ್ಞೂ
ಬಟ್ ಆಲ್ಮೋಸ್ಟ್ ನಾನು ಒಂದೂವರೆ ವರ್ಷ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ ತೊಗೊಂಡೆ. ಯಾಕಂದ್ರೆ ನನಗೊಂದು ತುಂಬ ಇತ್ತು ಅವ್ರಿಗೊಂದು ಹಿಸ್ಟಾರಿಕಲ್ ಕ್ಯಾರೆಕ್ಟರ್ ಮಾಡಿಸ್ಬೇಕಂತ.
ಮಾಡಿಸ್ಬೇಕು ಅಂತ
ಆಮೇಲೆ ನನಗೆ ರಾಜರು ಹೊಡೆದಾಡೋದು ಬಡ್ದಾಡೋದು ಎಲ್ಲ ಅಷ್ಟು ನಂಗೆ ಯಾಕೋ ಅದು ಸ್ವಲ್ಪ ಅಂದರೆ ಒಬ್ಬ ರಾಜನ್ನ ಎಷ್ಟು ಜನರನ್ನು ಕೊಲೆ ಮಾಡ್ದ ಅನ್ನೋ ಆಧಾರದ ಮೇಲೆ ಎಣಿಸೋದು ಇತಿಹಾಸ ಆಗಬಾರ್ದು ಅನ್ನೋದು ನನ್ನ ಇದು.
ಬೇಕಿರೋದಿಲ್ಲ, ಆಗಬಾರ್ದು. ಹ್ಞೂ ಹ್ಞೂ
ನಾವು ಕನ್ನಡಿಗ ಮಾಡ್ಬೇಕಾದ್ರೂ ಅಷ್ಟೇ, ರವಿ ಸ ಚಂದ್ರನ್ ಸರ್ ಜೊತೆ ಕನ್ನಡಿಗ ಮಾಡಿದ್ವಿ. ಅದು ಲಿಪಿಕಾರರ ಕತೆ. ಅದು ಇವತ್ತಿನ ತನಕ ನಾವು ನೆನಪಿಟ್ಕೊಳ್ಳಲ್ಲ, ಕನ್ನಡದ ಕೃತಿಕಾರನ ನೆನ್ಪಿಟ್ಕೊತೀವಿ, ಪಂಪ ಆಗಿರ್ಬೋದು ಇವತ್ತು ಆಗಿರ್ಬೋದು.
ಕರೆಕ್ಟ್. ಹೌದು.
ಬಟ್ ಆ ಕೃತಿಗಳು ನಮ್ಗೆ ಹೆಂಗೆ ಉಳೀತು ಸರ್?
ಎಸ್.
ಅವತ್ತು ಲಿಪಿಕಾರರು ಅವು ಒಂದು ಹೊತ್ತು ಊಟ ಕಮ್ಮಿ ಮಾಡಿದರು, ಅದನ್ನು ಆ ಬಜೆಟ್ನ ತೆಗೆದುಕೊಂಡು ಇಲ್ಲ ಇದೊಂದು ಪುಣ್ಯದ ಕೆಲಸ, ಧಾರ್ಮಿಕ ಕೆಲಸ.
ಹ್ಞೂ
ಧರ್ಮ ಅಂದ್ರಲ್ಲ, ಇದು ಧರ್ಮ, ಇದು ಧಾರ್ಮಿಕ ಕೆಲಸ, ಇದು ಆಧ್ಯಾತ್ಮದ ಕೆಲಸ, ಧಾರ್ಮಿಕ ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲ ಕುಮಾರವ್ಯಾಸನಿಂದ ಹಿಡಿದು ಪಂಪ ಭಾರತದಿಂದ ಹಿಡ್ಕೊಂಡು ಅವನ್ನೆಲ್ಲ ಆದಿಪುರಾಣದಿಂದ ಹಿಡ್ಕೊಂಡು ಅದನ್ನು ಮತ್ತೆ ಮತ್ತೆ ರೀಕ್ರಿಯೇಟ್ ಮಾಡ್ತಾನೆ ಇದ್ರು.
ಎಸ್, ಕರೆಕ್ಟ್. ಇದು ಧಾರ್ಮಿಕ ಕೆಲಸ.
ಆ್ಯಂಡ್ ತಾಳೆಗೆರೆ ಹಾಳಾಗತ್ತದು, ತಾಳೆಗೆರೆ ಹಾಳಾಗ್ತಾ ಇದ್ರು, ಅದನ್ನು ಮತ್ತೆ ಮತ್ತೆ ಕಾಪಾಡ್ಕೊಂಡು ಇಟ್ಕೊಂಡು ಬಂದಿದ್ದ ಲಿಪಿಕಾರಗಳು.
ಹೌದು ಹೌದು.
ಆಮೇಲೆ ಕೊನೆಯದಾಗಿ ಕಿಟ್ಟಲ್ ಬರ್ತಾರೆ.
ಹ್ಞೂ
ಕಿಟ್ಟಲ್ ಬಂದಾಗ ಆಗಷ್ಟೇ ಟೈಪಿಂಗ್ ಇದು ಬರುತ್ತೆ, ಸಾರಿ ಪ್ರಿಂಟಿಂಗ್ ಮಿಷಿನ್ ಬರುತ್ತೆ.
ಪ್ರಿಂಟಿಂಗ್ ಮಿಷಿನ್ ಬರುತ್ತೆ.
ಪ್ರಿಂಟಿಂಗ್ ಮಿಷಿನ್ ಅದಕ್ಕೆ ನಾವು ಕಿಟ್ಟಲ್ನ ಕೊನೆಯ ಲಿಪಿಕಾರ ಅಂತ ಕರೀತೀವಿ. ಸೊ ಈ ಲಿಪಿಕಾರರ ಬಗ್ಗೆ, ಸೊ ನಾನು ಇತಿಹಾಸ ಮಾಡಿದ್ರೆ ಈ ಥರದ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು ಅಂತ ತುಂಬ ಆಸೆ ಇದೆ.
Correct correct.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.